ಉಳ್ಳಾಲ ಸಯ್ಯದ್ ಮದನಿ ದರ್ಗಾ ಸಮಿತಿ ಬೊಕ್ಕ ಸಯ್ಯದ್ ಮದನಿ ಅರಬಿಕ್ ಟ್ರಸ್ಟ್ ಅಧೀನಡು ಕಾರ್ಯಾಚರಿಸೊಂದು ಪುನಃ ಸಯ್ಯದ್ ಮದನಿ ಶರೀಯತ್ ಕಾಲೇಜು ವಿದ್ಯಾರ್ಥಿಗಳನ್ನ ಹೊಸ ಹಾಸ್ಟೆಲ್ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ ಜುಲೈ 8 ತಾರೀಕು ಸೋಮವಾರ ಬಯ್ಯಗ 4:30 ಗಂಟೆಗೆ ದರ್ಗಾ ವಟಾರಡು ನಡಪೆರೊಂಡು ಬಂಡದು ದರ್ಗಾ ಅಧ್ಯಕ್ಷರು ಜನಾಬ್ ಬಿಜಿ ಹನೀಫಾಜಿ ಸುದ್ದಿಗೋಷ್ಠಿ ತೆರಿಪಾದರು.
ಸೈಯದ್ ಮದನಿ ಶರಿಯತ್ ಕಾಲೇಜ್ ವಿದ್ಯಾರ್ಥಿಲೆನ ಹೊಸ ಹಾಸ್ಟೆಲ್ ಕಟ್ಟಡಗ್ ಶಿಲಾನ್ಯಾಸ ಕಾರ್ಯಕ್ರಮ ಜುಲೈ 8 ತಾರೀಕು ಸೋಮವಾರ ಬಯ್ಯ 4:30 ಗಂಟೆಗೆ ದರ್ಗಾ ವಟಾರಡು ನಡಪೆರ ಉಂಡು ಪಂಡದು ಸುದ್ದಿಗೋಷ್ಠಿ ತೆರಿಪಾಯಿನ ದರ್ಗಾ ಅಧ್ಯಕ್ಷರು ಜನಾಬ್ ಬಿಜಿ ಹನೀಫ್ ಹಾಜಿ, ಸುಲ್ತಾನುಲ್ ಉಲಾಮಾ ಎಪಿ ಅಬೂಬಕರ್ ಮುಸ್ಲಿಯಾರ್ ಶಿಲಾನ್ಯಾಸ ನಡಪಾಯರ ಉಲ್ಲೇರು. ಉಳ್ಳಾಲ ಕಾಜಿ ಅಸಯ್ಯದ್ ಫಜಲ್ ಕೋಯಮ್ಮ ತಂಗಳ್ ಅಲ್ ಬುಕಾರಿಯರು ನೇತೃತ್ವವನ್ನು ವಹಿಸರ ಉಲ್ಲೇರು. ಸೈಯದ್ ಕೆಎಸ್ ಆಟಕೋಯ ತಂಗಳ್ ಉದಿಪನ ಮಲ್ಪೆರ ಉಲ್ಲೇರು. ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ಸೇರ್ನಂಚ ಪ್ರಮುಖ ಗಣ್ಯರು ಪಾಲ್ಪಡೆಯರು ಉಲ್ಲೇರು ಪಂಡು ತೆರಿಪಾಯರು.
ಉಳ್ಳಾಲ ಕುತುಬುಜ್ಜಮಾನ ಸೈಯದ್ ಮೊಹಮ್ಮದ್ ಶರೀಫ್ ದರ್ಗಾ ಇದರ ಅಧೀನದಲ್ಲಿ 28 ಮೊಹಲ್ಲಗಳು, 32 ಮಸೀದಿಗಳು, 32 ಮದ್ರಸಗಳು, 17 ಶಾಲಾ ಕಾಲೇಜುಗಳು, ಒಂದು IT ಕಾಲೇಜುಗಳು ಕಾರ್ಯನಿರ್ವಹಿಸ್ತಾ ಇದೆ. ಇದು ಕೇವಲ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಯಾಚರಿಸುತ್ತಾ ಇರುವುದು. ಹೆಚ್ಚು ಕಮ್ಮಿ 10,000 ವಿದ್ಯಾರ್ಥಿಗಳು ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಪಡೆಯುತ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿದೆ. ಇಂತಹ 3 ಕಿಲೋಮೀಟರ್ ಒಳಗಡೆ ಒಂದು ದರ್ಗಾ ಸಮಿತಿ ಅಧೀನದಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಗಳು ಕಾರ್ಯನಿರ್ವಹಿಸುವುದು ಕರ್ನಾಟಕ ರಾಜ್ಯದಲ್ಲೇ ಪ್ರಥಮ. ನಮಗೆಲ್ಲರಿಗೂ ಗೊತ್ತಿರುವಂತೆ ಭಾರತದ ಎಲ್ಲ ಕಡೆಗಳಲ್ಲೂ ಕೂಡ ದರ್ಗಾ ಶರೀಫ್ಗಳಿವೆ. ಆದರೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಕಾರ್ಯನಿರ್ವಹಿಸುವುದು ಉಳ್ಳಾಲ ದರ್ಗಾವೇ ಪ್ರಥಮವಾಗಿದೆ. ಈ ಸಲ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಆಧುನಿಕವಾಗಿ ವಿದ್ಯಾರ್ಥಿಗಳಿಗೆ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ನೀಡುವ ಹಾಸ್ಟೆಲ್ ಕಟ್ಟಡವನ್ನು ಇದೇ ತಾರೀಕು 8 ಜುಲೈ 4:30 ಗಂಟೆಗೆ Indian grand Mufti AP Abubakar Musliyar ಅವರು ಶಿಲಾನ್ಯಾಸಗೈಯುವರು. ಇದರ ನೇತೃತ್ವವನ್ನು ಉಳ್ಳಾಲ ಖಾಜಿ ಸೈಯದ್ ಫಜಲ್ ಕೋಯಮ್ಮ ತಂಗಲ್ರವರು ನೇತೃತ್ವದಲ್ಲಿರುವರು. ಅದೇ ರೀತಿ ಇದರ ಉದ್ಘಾಟನೆಯನ್ನು ಕುಂಬೋಲ್ ಬಹು ಆಟಕೋಯ ತಂಗಲ್ರವರು ಉದ್ಘಾಟಿಸಲಿರುವರು. ಆದ್ದರಿಂದ ಎಲ್ಲ ಊರಿನ ಜಮಾತಿನ ಪರಡೂರಿನ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಚಂದಕರಿಸಬೇಕಾಗಿ ತಮ್ಮ ಮೂಲಕ ನಾನು ವಿನಂತಿಸುತ್ತಿದ್ದೇನೆ.
ತಾಜುಲ್ ಉಲಾಮ ಉಳ್ಳಾಲ ತಂಗಳೆರು ಪ್ರಾಂಶುಪಾಲರಾದ ಸುರುವಾಯಿನ ಸೈಯದ್ ಮದನಿ ಅರಬಿಕ್ ಕಾಲೇಜಿಡ್ ಕಲ್ತದು ಪದವೀಧರರಾಯಿನ ವಿದ್ಯಾರ್ಥಿಗಳಿಗೆ ಮದನಿ ಪನ್ಪುನ ಪದವಿನ ಕೊರ್ಪುಡು. ಕರ್ನಾಟಕಡು ಸುರುತ ಸರ್ತಿಗ್ ವಿದ್ಯಾರ್ಥಿನ ಅನುಕೂಲಗ ಬೋಡಾದ ಧಾರ್ಮಿಕ ಬೊಕ್ಕ ಲೌಕಿಕ ಶಿಕ್ಷಣ ಕೊರ್ಪುನ ಉದ್ದೇಶಡ್ ಪೂರ್ತಿ ಉಚಿತವಾದ ಹಾಸ್ಟೆಲ್ ಬೇಲೆ ಮಲ್ಪೆರ ಉಂಡು. ಸುಮಾರು 5.5 ಕೋಟಿ ರೂಪಾಯಿ ಖರ್ಚಿಡು ಕಟ್ಟಡದ ಕಾಮಗಾರಿ ಕೆಲಸ ನಡಪೆರ ಉಂಡು. 500ರ್ದಲ ಹೆಚ್ಚ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕಂಪ್ಯೂಟರ್ ಲ್ಯಾಬ್, ಲೈಬ್ರರಿ ವ್ಯವಸ್ಥೆಯನ್ನು ಕೊರ್ಪ ಪಂಡದು ಹನೀಫ್ ಹಾಜಿ ವಿವರ ಕೊರಿಯರು. ದರ್ಗಾ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್ ಸಕಾಫಿ, ಜೊತೆ ಕಾರ್ಯದರ್ಶಿ ಮುಸ್ತಫಾ ಮದನಿ ನಗರ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.
ಉಳ್ಳಾಳ ಜುಮಾ ಮಸ್ಜಿದ್ ಮತ್ತು ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ದರ್ಗಾ ಸಮಿತಿ ಇದರ ಅಧೀನದಲ್ಲಿ ನೂತನ ಶರಿಯಾತ್ ಕಾಲೇಜ್ ಕಟ್ಟಡ ಉದ್ಘಾಟನೆ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಧ್ಯಕ್ಷರಾದ ಬಿಜಿ ಹನೀಫಾಜಿ ಅವರಿಗೆ ಸ್ವಾಗತ ಬಯಸ್ತೇನೆ. ಅದೇ ರೀತಿ ನಮ್ಮ ಜೊತೆ ಕಾರ್ಯದರ್ಶಿ ಮುಸ್ತಫಾ ಮದನಿ ನಗರ, ನಾನು ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಿಹಾಬುದ್ದೀನ್, ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ನೆರೆದ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತ.